ಭರ್ಜರಿ ಬ್ಯಾಚುಲರ್ಸ್ ವೇದಿಕೆ ಮೇಲೆ ಡ್ರೋನ್ ಪ್ರತಾಪ್ ಭರ್ಜರಿ ಡ್ಯಾನ್ಸ್, ಗಗನಾ ಫುಲ್ ಶಾಕ್! ಗಗನಾಗೆ ಜೋಡಿಯಾದ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಡ್ರೋನ್ ಪ್ರತಾಪ್. ವೇದಿಕೆ ಮೇಲೆ ಗಗನಾ ಜೊತೆಗೆ ಡ್ಯಾನ್ಸ್ ಮಾಡಿದ ಬಿಗ್ ಬಾಸ್ ಮಾಜಿ ಸ್ಪರ್ಧಿ. ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2 ನಲ್ಲಿ ಭಾಗಿಯಾದ ಡ್ರೋನ್ ಪ್ರತಾಪ್. ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2 ಕಾರ್ಯಕ್ರಮಕ್ಕೆ ಸಖತ್ ಗ್ರ್ಯಾಂಡ್ ಆಗಿ ಓಪನಿಂಗ್ ಪಡೆದುಕೊಂಡಿದೆ. ಈ ಬಾರಿಯ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2ಗೆ ಬಿಗ್ ಬಾಸ್ ಖ್ಯಾತಿಯ ಡ್ರೋನ್ ಪ್ರತಾಪ್ ಎಂಟ್ರಿ ಕೊಟ್ಟಿದ್ದಾರೆ. ಡ್ರೋನ್ ಪ್ರತಾಪ್, ಹುಲಿ ಕಾರ್ತಿಕ್, ಬುಲೆಟ್ ರಕ್ಷಕ್, ಸಿಂಗರ್ ದರ್ಶನ್ ನಾರಾಯಣ್, ಸುನೀಲ್, ಪ್ರೇಮ್ ಥಾಪ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಪ್ರವೀಣ್ ಜೈನ್, ಉಲ್ಲಾಸ್, ಕಿರಣ್ ಸಿದ್ದಿ, ಭುವನೇಶ್ ಈ 10 ಬ್ಯಾಚುಲರ್ಸ್ಗೆ 10 ಸುಂದರಿಯರು ಮೆಂಟರ್ಸ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಹೀಗಾಗಿ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2 ಶೋ ರಂಗನ್ನು ಹೆಚ್ಚಿಸಿದೆ. ಇನ್ನು ಗಗನಾಗೆ ಬಿಗ್ ಬಾಸ್ ಖ್ಯಾತಿಯ ಡ್ರೋನ್ ಪ್ರತಾಪ್ ಜೋಡಿಯಾಗಿ ಆಯ್ಕೆಯಾಗಿದ್ದಾರೆ. ಯಾವಾಗ ಗಗನಾ ಜೋಡಿ ಅಂತ ಗೊತ್ತಾಯ್ತೋ ಆಗ ಡ್ರೋನ್ ಪ್ರತಾಪ್ ನಾಚಿ ನೀರಾಗಿದ್ದಾರೆ. ಈಗ ರಿಲೀಸ್ ಆಗಿರ ಪ್ರೋಮೋದಲ್ಲಿ ಗಗನಾ ಹಾಗೂ ಡ್ರೋನ್ ಪ್ರತಾಪ್ ವೇದಿಕೆ ಮೇಲೆ ವಾಕ್ ಮಾಡಿದ್ದಾರೆ. ವೇದಿಕೆಗೆ ರ್ಯಾಂಪ್ ವಾಕ್ ಮಾಡುತ್ತಾ ಬಂದ ಡ್ರೋನ್ ಪ್ರತಾಪ್ ಹಾಗೂ ಗಗನಾ ಒಂದು ಸ್ಟೆಪ್ ಹಾಕಿದ್ದಾರೆ. ಇದಾದ ಬಳಿಕ ವಾಕ್ ಮಾಡುತ್ತಲೇ ಡ್ರೋನ್ ಪ್ರತಾಪ್ ಭರ್ಜರಿ ಸ್ಟೆಪ್ ಹಾಕಿದ್ದಾರೆ. ಏಕಾಏಕಿ ರೆಬೆಲ್ ಆದ ಡ್ರೋನ್ ಪ್ರತಾಪ್ನನ್ನು ನೋಡಿದ ಗಗನಾ ಫುಲ್ ಶಾಕ್ ಆಗಿದ್ದಾರೆ.